ನಾವು ಬಹಳ ದಿವಸ ಮಾಡಿದರೂ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಕ್ಕಿಲ್ಲ ಅಥವಾ ಪ್ರಾರ್ಥನೆಗೆ ತಡೆಯಾಗಿದೆ ಎನ್ನುವುದಾದರೆ ಅದಕ್ಕೆ ಕಾರಣಗಳನ್ನು ಇಂದು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ದೇವರ ಮಾತನ್ನು ನಿರ್ಲಕ್ಷಿಸುವುದು. ದೇವರ ವಾಕ್ಯವನ್ನು ನಿರ್ಲಕ್ಷಿಸುವುದು ಅಥವಾ ಧರ್ಮೋಪದೇಶಕ್ಕೆ ಕಿವಿಗೊಡದೆ ಮಾಡುವ ಪ್ರಾರ್ಥನೆಗಳು ಕೇಳಲ್ಪಡುವುದಿಲ್ಲ. ಎರಡನೇದಾಗಿ, ನಮ್ಮ ಪಾಪಗಳು. ನಮ್ಮ ಪಾಪಗಳೇ ನಮ್ಮ ಪ್ರಾರ್ಥನೆಗೆ ತಡೆಯಾಗಿ ನಿಂತಿರುತ್ತವೆ. ಹಾಗಾಗಿ ಮೊದಲು ನಮ್ಮ ಪಾಪಗಳ ಕ್ಷಮಾಪಣೆಗಾಗಿ ಬೇಡಿಕೊಳ್ಳಬೇಕು. ಮೂರನೇದಾಗಿ, ನಾವು ಬೇಡಿದವುಗಳನ್ನು ನಮ್ಮ ದುರಿಚ್ಛೆಗಳಿಗಾಗಿ ಬೇಡುವುದರಿಂದ ಆ ಪ್ರಾರ್ಥನೆ ಕೇಳಲ್ಪಡುವುದಿಲ್ಲ. ನಾಲ್ಕನೇದಾಗಿ, ಸಂದೇಹ. ಸಂದೇಹ ಪಟ್ಟು ನಾವು ಯಾವುದನ್ನೇ ಬೇಡಿಕೊಂಡರೂ ದೇವರು ಅದನ್ನು ನೆರವೇರಿಸಲು ಸಾಧ್ಯವೇ ಇಲ್ಲ. ಅದಕ್ಕೆ ಕ್ರಿಸ್ತನು ಹೇಳಿದ್ದು, ನಂಬಿದರೆ ಮಾತ್ರ ನೀನು ದೇವರ ಮಹಿಮೆಯನ್ನು ಕಾಣುವಿ ಎಂದು. ಇನ್ನು ಕೊನೆಯದಾಗಿ, ಕ್ಷಮಿಸದೇ ಇರುವುದು. ನಾವು ಯಾರ್ಯಾರ ತಪ್ಪು ಪಾಪಗಳನ್ನು ಕ್ಷಮಿಸುವುದಿಲ್ಲವೋ ಅದು ನಮಗೂ ಕೂಡ ಕ್ಷಮಿಸಲ್ಪಡುವುದಿಲ್ಲ. ನೀವು ಬೇರೆಯವರ ತಪ್ಪನ್ನು ಕ್ಷಮಿಸದೇ ಹೋಗಿದ್ದರೆ, ಅವರ ಮೇಲೆ ಕಹಿಯಾದ ಭಾವನೆ ನಿಮಗಿದ್ದರೆ ನಿಮ್ಮ ಆಶೀರ್ವಾದಕ್ಕೆ ನೀವೇ ತಡೆಯಾಗಿದ್ದೀರಿ. ನಿಮ್ಮ ಪ್ರಾರ್ಥನೆಗಳು ಈ ಕಾರಣದಿಂದ ಕೇಳಲ್ಪಡುವುದಿಲ್ಲ.